ಮುಧೋಳದ ಜನತೆಗೆ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಭಾರತವು ಸ್ವತಂತ್ರವಾದ ನಂತರ ತನ್ನದೇ ಆದ ಸಂವಿಧಾನವನ್ನು ಅಳವಡಿಸಿಕೊಂಡಂತಹ ದಿನವಾದ ಇಂದು ನಾವೆಲ್ಲರೂ ಕೂಡ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂತಹ ಎಲ್ಲ ಮಹನೀಯರನ್ನ ಸ್ಮರಿಸುವಂಥ ದಿನ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ನೀಡಿರ್ತಕ್ಕಂತಹ ದಿನ. ಆ ಸಂವಿಧಾನಕ್ಕೆ ಬದ್ಧವಾಗಿ ನಮ್ಮ ದೇಶದ ವಿವಿಧ ಭಾಗದಲ್ಲಿರ್ತಕ್ಕಂತಹ ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣ್ತಕ್ಕಂತಹ ನಮ್ಮ ದೇಶ, ನಾವೆಲ್ಲರೂ ಕೂಡ ಬೇರೆ ಬೇರೆ ಆಗಿದ್ರೂ ಕೂಡ, ನಮ್ಮ ಆಚಾರ ವಿಚಾರ, ಆ, ವೇಷಭೂಷಣಗಳೆಲ್ಲ ಕೂಡ ಬೇರೆ ಆಗಿದ್ರೂ ಕೂಡ ನಾವೆಲ್ಲರೂ ಒಂದೇ ಅಂತ ಸಾರ್ತಕ್ಕಂತಹ ದಿನ ಇವತ್ತು. ಹಾಗೆ ನಾವೆಲ್ಲರೂ ಕೂಡ ಭಾರತದ ಗಡಿಯಲ್ಲಿ ವಾಸವಾಗಿರ್ತಕ್ಕಂಥ ಎಲ್ಲರೂ ನಾವು ಈ ಈ ದಿನವನ್ನು ನಮ್ಮ ಗಣರಾಜ್ಯೋತ್ಸವ ದಿನ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೇವೆ. ಹಾಗೂ ನಾವೆಲ್ಲರೂ ಕೂಡ ಸಂವಿಧಾನಕ್ಕೆ ಬದ್ಧರಾಗಿ ದೇಶದ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಶ್ರಮಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.